ಹಾಯ್ ಎಲ್ಲರಿಗೂ, soumyasworld ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವ್ಲಾಗನ್ನು ನಾನು ದೇವರ ಪೂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿನ ತಿಂಡಿ ಎಲ್ಲ ಮುಗಿಸಿ ಅರ್ಧದಷ್ಟು ಮನೆ ಕೆಲಸನೆಲ್ಲ ಮುಗಿಸ್ಬಿಟ್ಟು ಸ್ನಾನ ಮಾಡಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ಆದಮೇಲೆ ಹೊಸಲಿಗೆ ಪೂಜೆ ಮಾಡೋಣ ಅಂತ ಬಂದೆ. ನಮ್ಮ ಕಡೆ ಶಾಸ್ತ್ರ ಹೇಗಂತ ಹೇಳಿದ್ರೆ, ನಾವು ಹೊಸ್ತಲಿಗೆ ಹೂ ಇಡೋದು ಯಾವಾಗಂದರೆ ನಾಗರ ಪಂಚಮಿಯಿಂದ ಗಣಪತಿ ಹಬ್ಬ ತನಕ ಮಾತ್ರ ನಾವು ಹೊಸಲಿಗೆ ಹೂವನ್ನು ಇಡುವುದು. ಅದು ನಮ್ಮ ಕಡೆ ಶಾಸ್ತ್ರ. ಬೇರೆ ಟೈಮಲ್ಲೆಲ್ಲ ರಂಗೋಲಿ ಹಾಕಿಬಿಟ್ಟು ಬಿಡ್ತೀವಷ್ಟೇ, ಹೂವನ್ನೆಲ್ಲ ಇಡೋಕ್ಕೆ ಹೋಗಲ್ಲ. ಊರಲ್ಲಿ ಬೇರೆ ಥರದ ಹೂವುಗಳೆಲ್ಲ ಸಿಗುತ್ತೆ, ಅದನ್ನು ಇಟ್ಟು ಪೂಜೆ ಮಾಡೋದು ಒಂದು ಶಾಸ್ತ್ರ. ಇಲ್ಲೆಲ್ಲ ಅದೆಲ್ಲ ಸಿಗೋದಿಲ್ಲ, ಹಾಗಾಗಿ ಬರೀ ಹೂವನ್ನು ಮಾತ್ರ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಊರಿಗೆ ಹೋದಾಗ ನಾನು ತೋರಿಸ್ತೀನಿ ಯಾವೆಲ್ಲ ಹೂವೆಲ್ಲ ಇಟ್ಬಿಟ್ಟು ಹೊಸ್ತಿಲು ಪೂಜೆಯನ್ನು ಮಾಡ್ತಾರೆ ಅಂತ. ಎಷ್ಟು ಜನರಿಗೆ ಗೊತ್ತಿದೆ ಅದು ನನಗೆ ಗೊತ್ತಿಲ್ಲ. ಊರಲ್ಲಿ ನಾವು ಸ್ಕೂಲ್ಗೆ ಹೋಗಬೇಕಾದ್ರೆ ಅದು ಸ್ಲೇಟ್ ಇತ್ತಲ್ಲ, ಅದನ್ನು ಒರೆಸೋದಕ್ಕೆ ಆ ಒಂದು ಗಿಡವನ್ನು ಬಳಸ್ತಿದ್ವು. ಅದರಲ್ಲಿ ನೀರಿನಂಶ ಜಾಸ್ತಿ ಇರ್ತಿತ್ತು. ನಾವು ಅದನ್ನು ಅಜ್ಜಿ ಗಿಡ ಅಂತ ಕರಿತಿದ್ವಿ. ಎಷ್ಟು ಜನಕ್ಕೆ ಗೊತ್ತಿದೆ ಅಂತ ನನಗೆ ಗೊತ್ತಿಲ್ಲ. ಅದರಲ್ಲಿ ಒಂದು ಹೂವು ಬರುತ್ತೆ. ಆ ಹೂವು ಇರುವಂತಹ ಒಂದು ಸಣ್ಣ ಗಿಡವನ್ನು ಅದನ್ನು ಕಟ್ ಮಾಡಿಬಿಟ್ಟು ಅದನ್ನು ಹೊಸಲಿಗೆ ಇಟ್ಟು ಪೂಜೆ ಮಾಡ್ತಾರೆ. ಇಲ್ಲದಿದ್ದರೆ ಮತ್ತೊಂದು ಇದೆ, ಅದಕ್ಕೆ ಏನು ಹೆಸರು ಹೇಳ್ತಾರೆ ಅಂತ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಊರಿಗೆ ಹೋದಾಗ ಅದೆಲ್ಲಾದರೂ ಸಿಕ್ಕಿದ್ರೆ ನಿಮಗೆ ತೋರಿಸ್ತೀನಿ ನಾನು ಅದನ್ನು. Rasam ಆಲ್ರೆಡಿ ಕುದೀತಾ ಇದೆ. Rasam ಕುದೀತಾ ಇದೆ. ಊಟ ಮಾಡೋಕ್ಕೂ ಇನ್ನೂ ಟೈಮ್ ಇದೆ. ಮಳೆಗಾಲದ ಟೈಮಲ್ಲಿ ಬೇಸಿಗೆಗಾಲದ ಥರ ಆಗಿದೆ, ತುಂಬ ಸೆಕೆ. ಹಾಗಾಗಿ ಒಂದು ಲಿಂಬು ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ. ಜೀರ್ಣಕ್ರಿಯೆ ಕೂಡ ಚೆನ್ನಾಗಾಗುತ್ತೆ ಲಿಂಬು ಜ್ಯೂಸ್ ಕುಡಿಯೋದ್ರಿಂದ ಅಂತ ಹೇಳ್ತಾರೆ. ಮತ್ತು ಸೆಕೆಯನ್ನು ತುಂಬ ಬಾಡಿ ಹೀಟನ್ನು ಕೂಡ ಕಂಟ್ರೋಲ್ ಮಾಡುತ್ತೆ ಲಿಂಬು ಜ್ಯೂಸು. ಹಾಗಾಗಿ ಮಾಡ್ಕೊಂಡು ಕುಡಿಯೋಣ ಅಂತ. ಹಸಿವೆ ಆಗದೆ ಇರುವಂಥವರು ಒಂದು ಗಂಟೆ ಊಟಕ್ಕಿಂತ ಒಂದು ಗಂಟೆ ಮುಂಚೆ ಈ ಲಿಂಬು ಜ್ಯೂಸನ್ನು ಕುಡಿದ್ರೆ ಊಟ ಚೆನ್ನಾಗಿ ಸೇರುತ್ತೆ ಅಂತ ಹೇಳ್ತಾರೆ.
ಲಿಂಬು ಜ್ಯೂಸು ಆ್ಯಸಿಡಿಟಿಯನ್ನು ಕೂಡ ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ. ಹಾಗಾಗಿ ಆಗಾಗ ಲಿಂಬು ಜ್ಯೂಸನ್ನು ಕುಡಿತಾ ಇದ್ದರೆ ದೇಹಕ್ಕೆ ತಂಪು ಹಾಗೆ ಆ್ಯಸಿಡಿಟಿಯನ್ನು ಕೂಡ ಕಡಿಮೆ ಮಾಡುತ್ತೆ. ಪದೇ ಪದೇ ನೀರು ಕುಡಿಯೋದಕ್ಕೆ ಇಷ್ಟ ಇಲ್ಲದೆ ಇರೋರು ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಬಾಡಿ ಹೈಡ್ರೇಟ್ ಆಗಿರೋದಕ್ಕೆ ಈ ಥರ ಜ್ಯೂಸಸ್ ಎಲ್ಲ ತುಂಬ ಹೆಲ್ಪ್ ಮಾಡುತ್ತೆ. ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಯಾಕೆಂದರೆ ನೀರು ಜಾಸ್ತಿ ಕುಡಿಬೇಕು ಅಂತ ಹೇಳ್ತಾ ಇರ್ತಾರಲ್ಲ, ನೀರು ಜಾಸ್ತಿ ಕುಡಿದೇ ಇರೋರು ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಊಟ ಎಲ್ಲ ಮುಗಿಸಿ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ಫ್ರೈ ಮಸಾಲನ ಕೂಡ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಎಲ್ಲ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಬೆಳ್ಳುಳ್ಳಿ ಶುಂಠಿನೆಲ್ಲ ತೆಗೆದು. ಮೊದಲು ನಾನು ಫ್ರೈ ಮಸಾಲೆಗೆ ಬರೀ ಕಾಳುಮೆಣಸು, ಉಪ್ಪು, ಹುಳಿ ಹಾಗೆ ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡು ರುಬ್ಕೋತಿದ್ದೆ. ನಮ್ಮ ಚಿಕ್ಕಮ್ಮ ಹೇಳಿದ್ರು ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಂತ. ಸೊ ಹಾಗಾಗಿ ಅವರ ಟಿಪ್ಸನ್ನು ನಾನು ಫಾಲೋ ಮಾಡ್ತಾಯಿದ್ದೀನಿ ಇವಾಗ. ಶುಂಠಿ ಬೆಳ್ಳುಳ್ಳಿನೆಲ್ಲ ಕ್ಲೀನ್ ಮಾಡಿ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಬೇರೆ, ಹಾಗೆ ಫ್ರೈ ಮಸಾಲೆಗೆ ಬೇರೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಫ್ರೈ ಮಸಾಲೆನ ನಾನು ರುಬ್ಬಿ ಇಟ್ಕೊಳ್ಳೋದು ನನಗೆ ಇಷ್ಟ. ಆ ಥರ ಮಾಡ್ಕೊಂಡು ತಿಂದರೆ ನನಗೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನನಗೆ ಆ ಹುಳಿ ಮತ್ತು ಮೆಣಸಿನ ಹುಡಿ ಎಲ್ಲ ಹಾಕಿಬಿಟ್ಟು ಆ ಥರ ಮಾಡಿ ಫ್ರೈ ಮಾಡಿದ್ರೆ ನಂಗೆ ಅಷ್ಟೊಂದೇನು ಹೊಂದ್ಕೊಳ್ಳುತ್ತೆ ಅಂತ ಅನಿಸಲ್ಲ. ಹಾಗಾಗಿ ಅದು ಟೇಸ್ಟ್ ಕೂಡ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನಾನು ಆ ಥರ ಮಾಡ್ಕೊಳಕ್ಕೆ ಹೋಗಲ್ಲ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ಕೋತಾ ಇದ್ದೀನಿ. ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಆವಾಗವಾಗ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ಮಾಡಿಟ್ಟರೆ ಅದರದ್ದು ಆ ಸ್ಮೆಲ್ ಆಗಿರ್ಬೋದು, ಅದೊಂಥರ ಟೇಸ್ಟ್ ಹೋಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ, ಒಂದು 10 ದಿನಕ್ಕಾಗುವಷ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿರುವಂಥ ಮಿಕ್ಸಿಗೆ ನಾನು ಇವಾಗ ಬ್ಯಾಡಗಿ ಮೆಣಸು ಎಲ್ಲ ಹಾಕೋತಾ ಇದ್ದೀನಿ. ಮೋಡ ಇತ್ತು, ಹಾಗಾಗಿ ಬ್ಯಾಡಗಿ ಮೆಣಸನ್ನು ಒಣಗಿಸ್ದೆ, ಆದರೆ ಅಷ್ಟೊಂದು ಕರೆಕ್ಟಾಗಿ ಅದು ಡ್ರೈ ಆಗಲಿಲ್ಲ, ಮೆತ್ತ ಮೆತ್ತಗೇನೆ ಇತ್ತು. ಇದಕ್ಕೆ ಇವಾಗ ಶುಂಠಿ ಬೆಳ್ಳುಳ್ಳಿನೆಲ್ಲ ಹಾಕೋತೀನಿ.
ಇದಕ್ಕೆ ನಾನು ಬ್ಯಾಡಗಿ ಮೆಣಸು, ಬೆಳ್ಳುಳ್ಳಿ, ಶುಂಠಿ, ಕಾಳುಮೆಣಸು, ಉಪ್ಪು ಹಾಗೆ ಹುಳಿನ, ಹುಣಸೆ ಹುಳಿನ ನೆನೆಸಿಟ್ಟಿದ್ದೆ. ಅದರದ್ದು ನೀರು ಹಾಕ್ಕೊಂಡು ಹಾಕ್ಕೊಂಡು ರುಬ್ಕೋತೀನಿ. ಉಪ್ಪನ್ನ ಕೂಡ ರುಬ್ಬುವಾಗಲೇ ಹಾಕ್ಕೋಬೇಕು, ಇಲ್ಲದಿದ್ದರೆ ಅದು ಮಿಕ್ಸಿಂಗ್ ಚೆನ್ನಾಗಿ ಆಗಲ್ಲ ಅಂತ ಮಿಕ್ಸಿ ಜಾರಿಗೇ ಹಾಕೋತಾ ಇದ್ದೀನಿ. ಹುಣಸೆ ಹುಳಿ ನೀರನ್ನು ನೆನೆಸಿಟ್ಟಿರೋ ನೀರನ್ನು ಹಾಕ್ಕೊಂಡು ರುಬ್ಕೊಂಡ್ರೆ ಚೆನ್ನಾಗಿ ನುಣ್ಣಗಾಗುತ್ತೆ ಅಂತ. ಚಿಕ್ಕ ಜಾರಿಗೆ ಅದು ಸಾಕಾಗಲಿಲ್ಲ, ಹಾಗಾಗಿ ಅದು ದೊಡ್ಡ ಜಾರಿಗೆ ಶಿಫ್ಟ್ ಮಾಡಿದ್ದೀನಿ ನಾನು. ಎರಡು ಸಲ ಮಾಡೋಣ ಅಂತ ಅಂದ್ಕೊಂಡೆ, ಇದು ದೊಡ್ಡ ಜಾರಾಗಿರೋದ್ರಿಂದ ಎಲ್ಲ ಒಂದೇ ಸಲ ಹಾಕ್ಬಿಟ್ಟು ರುಬ್ಕೊಂಡಿದ್ದೀನಿ. ಈ ಥರ ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ಮಿಕ್ಸಿಯಲ್ಲಾದರೆ ಸ್ವಲ್ಪ ನೀರು ಹಾಕಿ ರುಬ್ಬಬೇಕಾಗತ್ತೆ. ಗ್ರೈಂಡರ್ಗೆ ಹಾಕಿದ್ರೆ ಇನ್ನೂ ತಿಕ್ಕಾಗಿ ಬರುತ್ತೆ, ದಪ್ಪಾಗಿ ಬರುತ್ತೆ. ಅದು ಒಂದು ತಿಂಗಳು ಆದ್ರೂ ಏನೂ ಕೆಡಲ್ಲ ಅದು. ಇದು ನೀರು ಹಾಕಿರೋದ್ರಿಂದ ಸ್ವಲ್ಪ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಹೆಚ್ಚಾಗಿ ಗ್ರೈಂಡರಲ್ಲೇ ರುಬ್ಬಿ ಮಾಡ್ತಿದ್ದೆ. ಇವಾಗ ಅರ್ಜೆಂಟಾಗಿ ಬೇಕಾಗಿತ್ತು, ಹಾಗಾಗಿ ಮಿಕ್ಸಿಯಲ್ಲಿ ರುಬ್ಬಿದ್ದೀನಿ. ಒಂದು ಏರ್ ಟೈಟ್ ಕಂಟೈನರ್ನ ಚೆನ್ನಾಗಿ ತೊಳೆದ್ಬಿಟ್ಟು ಒಣಸಿದ್ದೆ ಆವಾಗಲೇ, ಅದನ್ನು ಚೆನ್ನಾಗಿ ಒರೆಸ್ಕೊಂಬಿಟ್ಟು ಇವಾಗ ಆ ಮಸಾಲೆನ ಅದಕ್ಕೆ ಹಾಕ್ಬಿಟ್ಟು ಡಿಯಲ್ಲಿ ಇಟ್ಟಿರ್ತೀನಿ. ಯಾವಾಗ ಬೇಕು ಆವಾಗ ಅದನ್ನು ಒಂದು 10 ನಿಮಿಷ ಹೊರಗಡೆ ಇಟ್ಬಿಟ್ಟು ಆ ಮಸಾಲೆನ ತೆಗೆದು ಫ್ರೈ ಮಾಡ್ಕೋತೀನಿ ನಾನು. ಎಲ್ಲ ಕೆಲಸನೂ ಒಂದೇ ಸಲ ಆಗುತ್ತೆ ಅಂತ ಎಲ್ಲ ಒಂದೇ ದಿನ ಇಟ್ಕೊಂಡೆ. ಇವಾಗ ಪಲಾವ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ಬೆಳಗಿನ ತಿಂಡಿಗೆ. ರೆಡಿ ಮಾಡಿಟ್ಟರೆ ಬೆಳಿಗ್ಗೆ ಅದು ಹುಡ್ಕೋದು ಕೆಲಸ ಉಳಿಯುತ್ತೆ. ಹಾಗಾಗಿ ಹಾಗೆ ಶುಂಠಿ ಸಿಪ್ಪೆ ಬಿಡಿಸೋದು, ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸೋದು ಅದೆಲ್ಲ ಟೈಮ್ ಸೇವ್ ಆಗುತ್ತೆ ಅಂತ ಇವಾಗಲೇ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮಾತ್ರ ಇತ್ತು, ಪುದೀನ ಸೊಪ್ಪು ಇರಲಿಲ್ಲ. ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನೇ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಇದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ, ನಾನು ಮೊದಲು ಮಾಡಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಮಧ್ಯಾಹ್ನ Rasam ಮಾತ್ರ ಮಾಡಿದ್ದೆ, ಸೈಡ್ಸ್ ಏನೂ ಮಾಡಿರಲಿಲ್ಲ. ಅದಕ್ಕೆ ಇವಾಗ ಊಟಕ್ಕೆ ಸೈಡ್ಸ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಈಗ ಕ್ವಿಕ್ಕಾಗಿ ಆಗುವಂಥದ್ದು ಮೊಸರು ಜೊತೆ ಈರುಳ್ಳಿ, ಟೊಮೆಟೊ ಹಾಗೆ ಹಸಿಮೆಣಸು, ಹುಳಿ ಬೇಕಾದರೂ ಹಾಕೋಬೋದು. ಟೊಮೆಟೊ ಮತ್ತು ಮೊಸರು ಹುಳಿ ಇರೋದ್ರಿಂದ ನಾನು ಹುಳಿಯನ್ನು ಉಪಯೋಗಿಸ್ತಾ ಇಲ್ಲ. ಉಪ್ಪು ಹಾಕಿಬಿಟ್ಟು ಅದನ್ನು ಮೊಸರಲ್ಲಿ ಕಲಸಿಟ್ಟು ಅದನ್ನು ಸೈಡ್ಸ್ ಥರ ಯೂಸ್ ಮಾಡ್ತೀನಿ. ಇದು ಊಟಕ್ಕೆ ಚೆನ್ನಾಗಿರುತ್ತೆ.
ಇವಾಗ ಫ್ರೈ ಮಾಡುವಷ್ಟೆಲ್ಲ ಟೈಮ್ ಇರಲಿಲ್ಲ, ಹಾಗಾಗಿ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ಈ ಥರ ಸೈಡ್ಸು ರೆಡಿ ಮಾಡಿಕೊಂಡೆ. ಮೊಸರು ಇಷ್ಟ ಇಲ್ಲ ಅನ್ನೋರು ಈರುಳ್ಳಿನ, ಟೊಮೆಟೊನ, ಹಸಿಮೆಣಸನ್ನು, ಹಾಗೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಮತ್ತು ಉಪ್ಪನ್ನು ಹಾಕಿಬಿಟ್ಟು ಅದನ್ನು ಕಿವುಚ್ಬಿಟ್ಟು ಅದನ್ನು ಕೂಡ ಸೈಡ್ಸ್ ಥರ ಮಾಡ್ಕೋಬೋದು. ಅದು ಕೂಡ ಚೆನ್ನಾಗಿರುತ್ತೆ. ಇದು ಈಸಿಯಾಗಿ ಆಗುವಂಥ ಸೈಡ್ಸು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಈರುಳ್ಳಿ, ಟೊಮೆಟೊ, ಹಸಿಮೆಣಸು ಅದನ್ನೆಲ್ಲ ಕಟ್ ಮಾಡಿಕೊಂಡು ಮೊಸರಿಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು, ಸೈಡ್ಸ್ ರೆಡಿ ಆಗುತ್ತೆ. ನಾನಿಲ್ಲಿ ದೊಡ್ಡ ಟೊಮೆಟೊನ ತೊಗೊಂಡಿದ್ದೀನಿ, ಯಾಕೆಂದರೆ ಮೊಸರು ಸ್ವಲ್ಪ ಹುಳಿ ಕಡಿಮೆ ಇತ್ತು, ಹಾಗಾಗಿ ದೊಡ್ಡ ಹುಳಿ ಟೊಮೆಟೊನ ತೊಗೊಂಡು ಹುಳಿನ ಬ್ಯಾಲೆನ್ಸ್ ಮಾಡಬೇಕಲ್ಲ, ಹಾಗಾಗಿ ನಾನು ಸ್ವಲ್ಪ ದೊಡ್ಡ ಟೊಮೆಟೊನ ತೊಗೊಂಡು ಹಾಕ್ಕೊಂಡಿದ್ದೀನಿ. ದಿಢೀರಾಗಿ ಸೈಡ್ಸ್ ರೆಡಿ ಆಯಿತು. ಇವಾಗ ನಾವು ಊಟ ಮಾಡ್ತೀವಿ. ಈ ವಿಡಿಯೋವನ್ನು ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.